ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಹೋಸ್ಟ್ ಮುನ್ನಾ ಮೊಮಿನ್. ಹೇಗಿದ್ದೀರಾ ನೀವು ವೀಕ್ಷಕರೇ? SSC ಅಂತ ಒಂದು SSC GD constable ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆದಿದ್ದಾರೆ. 2026ರ ಒಂದು ಬೃಹತ್ ನೇಮಕಾತಿಗೆ ಈಗ ಅಧಿಸೂಚನೆಯನ್ನು SSC ವತಿಯಿಂದ ಬಿಡುಗಡೆ ಮಾಡಿದ್ದಾರೆ. ಬನ್ನಿ ವಿಡಿಯೋನಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಯೋಣ. ಮತ್ತು 2026ನೇ ವಿಶ್ವದಲ್ಲಿ ಏನು SSC ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆದಿದ್ದಾರೆ, ಇದರಲ್ಲಿ ಕೆಲವೊಂದು ಚೇಂಜಸ್ಗಳನ್ನು ಮಾಡಿದ್ದಾರೆ. ಅರ್ಜಿ ಸಲ್ಲಿಸುವವರು ಕಂಪ್ಲೀಟಾಗಿ ವಿಡಿಯೋವನ್ನು ನೋಡಿ. ಭಾಳಷ್ಟು ಜನ ಹಾಲ್ ಟಿಕೆಟ್ ಬರೋದಿಲ್ಲ, ರಿಜೆಕ್ಟ್ ಆಗಿದೆ, ಫೋಟೋ ಚೆನ್ನಾಗಿ ಬಂದಿಲ್ಲ ಅಂತ ರಿಜೆಕ್ಟ್ ಆಗುವುದು, ನೀವು ನೋಟಿಫಿಕೇಷನ್ ಓದಿರುವುದಿಲ್ಲ, ಹೀಗಾಗಿ ನಿಮ್ಮ ಅಪ್ಲಿಕೇಶನ್ ಇನ್ಕಂಪ್ಲೀಟ್ ಆಗುವುದು ಸಾಧ್ಯತೆ ಇದೆ. ಕಂಪ್ಲೀಟಾಗಿ ಈ ನೋಟಿಫಿಕೇಷನಲ್ಲಿ ಅರ್ಜಿಗಳನ್ನು ನೀವು ಹೇಗೆ ಸಲ್ಲಿಸಬೇಕು ಮತ್ತು ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನೇನಿದೆ ಕಂಪ್ಲೀಟಾಗಿ ಒಂದೊಂದಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ಈ ವಿಡಿಯೋಗೆ ಹೀಗೆ ಒಂದು ಲೈಕ್ ಮಾಡೋದನ್ನು ಮರೆಯಬೇಡಿ. ವೀಕ್ಷಕರೇ, ನೋಟಿಫಿಕೇಷನ್ ಬಂದುಬಿಟ್ಟು ನೋಡಿ, 1 ಡಿಸೆಂಬರ್ 2025ರಂದು ಅಫಿಷಿಯಲ್ ಆಗಿ ರಿಲೀಸ್ ಮಾಡಿದ್ದಾರೆ. ಇದು ಒಂದು SSCಯ ಮೇನ್ ವೆಬ್ಸೈಟು. ಅರ್ಜಿ ಸಲ್ಲಿಸಲು ನೀವು ಈ ಒಂದು ವೆಬ್ಸೈಟ್ಗೆ ಅರ್ಜಿಗಳನ್ನು ಸಲ್ಲಿಸಬೇಕಾಗುತ್ತೆ. ಮೊದಲಿಗೆ ನೀವು ಇಲ್ಲಿ ಇಂಪಾರ್ಟೆಂಟ್ ಡೇಟ್ಸ್ ನೋಡೋದ್ರೆ ನೋಡಿ, ಆನ್ಲೈನ್ ಅಪ್ಲಿಕೇಶನ್ 1 ಡಿಸೆಂಬರ್ 2025ರಿಂದ 31 ಡಿಸೆಂಬರ್ 2025ರವರೆಗೆ ಅರ್ಜಿ ಸಲ್ಲಿಸಲು ತಮಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಮತ್ತು ಅರ್ಜಿ ಸಲ್ಲಿಸಿ ಒಂದು ಅಪ್ಲಿಕೇಶನ್ ಪ್ರಿಂಟ್ ತೆಗೆದುಕೊಳ್ಳಲು 31/12/2025 ಕೊನೆಯ ದಿನಾಂಕವಾಗಿರುತ್ತದೆ. ಅದೇ ರೀತಿ ಅರ್ಜಿ ಸಲ್ಲಿಸಿ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಪಾವತಿ ಮಾಡಲು ಅರ್ಜಿ ನಿಮಗೆ ದಿನಾಂಕ ನೋಡಿ 1 ಜನವರಿ 2026ರವರೆಗೆ ತಮಗೆ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಅಪ್ಲಿಕೇಶನ್ಗಳಲ್ಲಿ ನೀವು ಅಪ್ಲಿಕೇಶನ್ ಫಿಲಪ್ ಮಾಡುವಾಗ ಏನಾದರೂ ಕರೆಕ್ಷನ್ಗಳು ಇದ್ದರೆ ಅದನ್ನು ಎಡಿಟ್ ಮಾಡಿಕೊಳ್ಳೋ ತಮಗೆ 8 ಜನವರಿ 2026ರಿಂದ 10 ಜನವರಿ 2026ರವರೆಗೆ ತಮಗೆ ಕಾಲಾವಕಾಶವನ್ನು ಕಲ್ಪಿಸಲಾಗಿದೆ. ಅದೇ ರೀತಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ನೋಡಿ, ಫೆಬ್ರವರಿಯಿಂದ ಏಪ್ರಿಲ್ 2026ರಂದು ಪರೀಕ್ಷೆಗಳನ್ನು ಇಲ್ಲಿ SSCಯಿಂದ ನಡೆಸಲಾಗುತ್ತೆ. ಅಪ್ಲಿಕೇಶನ್ಗಳು ನೋಡೋದಾದರೆ ಅಭ್ಯರ್ಥಿಗಳು ಆನ್ಲೈನ್ ಮೂಲಕವೇ ಇಲ್ಲಿ ಅರ್ಜಿಗಳನ್ನು ಸಲ್ಲಿಸಬೇಕಾಗುತ್ತದೆ. ಅಭ್ಯರ್ಥಿಗಳು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿ ಆ ಪರೀಕ್ಷೆಗಳು ನೋಡಿ, ಕಂಪ್ಯೂಟರ್ ಆಧಾರಿತ ಪರೀಕ್ಷೆಗಳು ತಮಗೆ ಇಂಗ್ಲೀಷ್, ಹಿಂದಿ ಮತ್ತು ಒಂದು 13 ರೀಜನಲ್ ಲ್ಯಾಂಗ್ವೇಜ್ ಅಂದರೆ ನಮ್ಮ ಕನ್ನಡದಲ್ಲಿ ಕೂಡ ತಮಗೆ ಒಂದು ಎಕ್ಸಾಮಿನೇಷನ್ ಬರೆಯಲು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇಲ್ಲಿ ಪೇ ಸ್ಕೇಲ್ ನೋಡೋದಾದ್ರೆ ಅಭ್ಯರ್ಥಿಗಳಿಗೆ 21,000 ರೂಪಾಯಿಯಿಂದ 69,000 ರೂಪಾಯಿ ವೇತನವನ್ನು ಇಲ್ಲಿ ಸಿಗಲಿದೆ. ಇಲ್ಲಿ ತಮಗೆ ಒಂದು ವೇಕೆನ್ಸಿಗಳು ಎಷ್ಟೆಷ್ಟಿವೆ ನೋಡಿ, ಇಲ್ಲಿ ಪುರುಷ ಅಭ್ಯರ್ಥಿಗಳು ಮತ್ತು ಇಲ್ಲಿ ಮಹಿಳಾ ಅಭ್ಯರ್ಥಿಗಳು ಒಂದು ವೇಕೆನ್ಸಿಗಳನ್ನು ಕೊಟ್ಟಿದ್ದಾರೆ ನೋಡಿ. BSFನಲ್ಲಿ ಪುರುಷರಿಗೆ 524, ಮಹಿಳೆಯರಿಗೆ 49. ಅದೇ ರೀತಿ CISFನಲ್ಲಿ ಒಂದು ಪುರುಷರಿಗೆ ನೋಡಿ 13,135 ಅತಿ ಹೆಚ್ಚು CISFನಲ್ಲಿ ಹುದ್ದೆಗಳು ಖಾಲಿವೆ. ಅದೇ ರೀತಿ ಮಹಿಳೆಯರಿಗೆ 627 ಹುದ್ದೆಗಳು ಇಲ್ಲಿ ಖಾಲಿವೆ. ಅದೇ ರೀತಿ CRPFನಲ್ಲಿ 5,366 ಹುದ್ದೆಗಳು ಮತ್ತು ಮಹಿಳೆಯರಿಗೆ 66. SSBಯಲ್ಲಿ ನೋಡೋದಾದರೆ 1764 ಹುದ್ದೆಗಳು ಮತ್ತು ಮಹಿಳೆಯರಿಗೆ ಯಾವುದೇ ಇಲ್ಲಿ ವೇಕೆನ್ಸಿಗಳು ಖಾಲಿ ಇಲ್ಲ SSBಯಲ್ಲಿ. ITBPಯಲ್ಲಿ ಪುರುಷರಿಗೆ 1099 ಟೋಟಲ್ ವೇಕೆನ್ಸಿ ಮತ್ತು ಇದರಲ್ಲಿ ಟೋಟಲ್ ತಮಗೆ ನೋಡೋದಾದರೆ 194 ವೇಕೆನ್ಸಿಗಳು ಇಲ್ಲಿ ಖಾಲಿವೆ. ಅಸ್ಸಾಂ ರೈಫಲ್ನಲ್ಲಿ ನೋಡಿ ಟೋಟಲ್ 1569 ಮತ್ತು ಟೋಟಲ್ ವೇಕೆನ್ಸಿ ಬಂದುಬಿಟ್ಟು 150 ಹುದ್ದೆಗಳು ಇಲ್ಲಿ ಖಾಲಿವೆ.
ಇಲ್ಲಿ ಆ ಟೋಟಲ್ ವೇಕೆನ್ಸಿ ಬಂದ್ಬಿಟ್ಟು ಇಲ್ಲಿ ನೋಡಿ, BSFನಲ್ಲಿ 92 ಮಹಿಳೆಯರಿಗೆ ಮತ್ತು CISFನಲ್ಲಿ 1460 ಮತ್ತು CRPFನಲ್ಲಿ 124. ಇಲ್ಲಿ ಕ್ಯಾಟಗರಿ ವೈಸ್ ಕೂಡ ವೇಕೆನ್ಸಿಗಳನ್ನು ಕೊಟ್ಟಿದ್ದಾರೆ ಪುರುಷರಿಗೆ. ಇದನ್ನು ನೀವು ಒಂದೊಂದು ಸಾರಿ ಚಾರ್ಟನ್ನು ನೋಡ್ಕೊಳ್ಳಿ. ಮತ್ತು SSFನಲ್ಲಿ ನೋಡೋದಾದರೆ ನೋಡಿ, ಒಂದು 23 ಹುದ್ದೆಗಳು ಇಲ್ಲಿ ಖಾಲಿವೆ. ವೀಕ್ಷಕರೇ, ವಯೋಮಿತಿ ಇಲ್ಲಿ ನೋಡೋದಾದರೆ ನೋಡಿ, ಅಭ್ಯರ್ಥಿಗಳು 18ರಿಂದ 23 ವರ್ಷದ ಒಳಗಿನ ಅಭ್ಯರ್ಥಿಗಳು ಇಲ್ಲಿ ನೀವು ಅರ್ಜಿಗಳನ್ನು ಸಲ್ಲಿಸಲು ಅರ್ಹರಿರ್ತೀರಿ. ಅಂದರೆ ಅಭ್ಯರ್ಥಿಗಳು ನೋಡಿ, 2 ಜನವರಿ 2003ರಿಂದ 1 ಜನವರಿ 2008ರ ಒಳಗೆ ಜನಿಸಿದ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ನೀವು ಅರ್ಹರಿರ್ತೀರಿ. ಅದರ ಜೊತೆಗೆ SC ST ಕ್ಯಾಂಡಿಡೇಟ್ಗೆ 5 ವರ್ಷ ವಯೋಮಿತಿ ಸಡಲಿಕೆ ಕೂಡ ಕೊಟ್ಟಿರ್ತಾರೆ. ಆದರೆ OBC ವರ್ಗದವರಿಗೆ 3 ವರ್ಷ ವಯೋಮಿತಿ ಸಡಲಿಕೆಯನ್ನು ಇಲ್ಲಿ ಕೊಟ್ಟಿರ್ತಾರೆ. ಈ ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಏನೇನಾಗಬೇಕು ನೋಡಿ. ಅಭ್ಯರ್ಥಿಗಳು 1 ಜನವರಿ 2026ಕ್ಕಿದ್ದಂತೆ ಅಭ್ಯರ್ಥಿಗಳು 10ನೇ ತರಗತಿಯಲ್ಲಿ ಪಾಸಾದರೆ ಸಾಕು, ನೀವು ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ನೀವು ಅರ್ಜಿಗಳನ್ನು ಸಲ್ಲಿಸಲು ಅರ್ಹರಿರ್ತೀರಿ. SSLCಯಲ್ಲಿ ಜಸ್ಟ್ ಪಾಸ್ ಆದರೂ ಕೂಡ ನೀವು ಅರ್ಜಿಗಳನ್ನು ಇಲ್ಲಿ ಸಲ್ಲಿಸಬಹುದು. ಇಲ್ಲಿ NCCಯಲ್ಲಿ ಪಾಸಾದ ಅಭ್ಯರ್ಥಿಗಳಿಗೆ ಒಂದು ಇನ್ಸೆಂಟಿವ್ ಒಂದು ಪರ್ಸೆಂಟೇಜ್ ಮಾರ್ಕ್ಸ್ ಕೂಡ ಇಲ್ಲಿ ಕೊಡ್ತಾರೆ ನೋಡಿ. NCC C certificate ಇದ್ದವರಿಗೆ 5% ಮತ್ತು B certificate ಇದ್ದವರಿಗೆ 3, NCC A certificate ಇದ್ದವರಿಗೆ 2 1% ಮಾರ್ಕ್ಸ್ಗಳನ್ನು ಇಲ್ಲಿ ತಮಗೆ ಫೈನಲ್ ರಿಸಲ್ಟ್ನಲ್ಲಿ ಆ್ಯಡ್ ಮಾಡಿ ತಮಗೆ ಇನ್ಸೆಂಟಿವ್ ಅಥವಾ ಬೋನಸ್ ಮಾರ್ಕ್ಸ್ಗಳನ್ನು ಇಲ್ಲಿ ಕೊಡ್ತಾರೆ. ನೀವು NCC candidate ಯಾರಿದ್ದೀರಿ, ಅಪ್ಲಿಕೇಶನ್ ಫಿಲಪ್ ಮಾಡುವಾಗ NCC ಸರ್ಟಿಫಿಕೇಟನ್ನು ನೀವು ಅಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಮತ್ತು ಈ ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಒಂದು ಅರ್ಜಿ ಶುಲ್ಕ ನೋಡೋದಾದರೆ, ಅಭ್ಯರ್ಥಿಗಳು ಜನರಲ್ ಮತ್ತು OBC ವರ್ಗದವರು 100 ರೂಪಾಯಿಗಳನ್ನು ನೀವು ಆನ್ಲೈನ್ ಮೂಲಕ ಇಲ್ಲಿ ಪಾವತಿ ಮಾಡಿ ಅರ್ಜಿಗಳನ್ನು ಸಲ್ಲಿಸಬಹುದು. ಅದೇ ರೀತಿ ಮಹಿಳಾ ಅಭ್ಯರ್ಥಿಗಳು ಮತ್ತು SC ಹಾಗೂ ST ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳಿಗೆ ಯಾವುದೇ ಅರ್ಜಿ ಶುಲ್ಕ ಇಲ್ಲಿ ಇರುವುದಿಲ್ಲ. ನೀವು ಡೈರೆಕ್ಟಾಗಿ ಅರ್ಜಿಗಳನ್ನು ಮಾತ್ರ ಇಲ್ಲಿ ಸಲ್ಲಿಸಬೇಕಾಗುತ್ತೆ. ನಮ್ಮ ಕರ್ನಾಟಕದ ಅಭ್ಯರ್ಥಿಗಳು ನೋಡಿ, ಪರೀಕ್ಷಾ ಕೇಂದ್ರಗಳು ನೀವು ಎಲ್ಲೆಲ್ಲಿ ಚೂಸ್ ಮಾಡಬಹುದು. ಅಭ್ಯರ್ಥಿಗಳು ಬೆಂಗಳೂರು, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಗುಲ್ಬರ್ಗ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ ಇದರಲ್ಲಿ ಯಾವುದಾದ್ರೂ ನೀವು ಎಕ್ಸಾಮ್ ಸೆಂಟರ್ಗಳನ್ನು ಚೂಸ್ ಮಾಡಿ ಈ ಪರೀಕ್ಷೆಗಳಿಗೆ ನೀವು ಹಾಜರಾಗಬಹುದು. ವೀಕ್ಷಕರೇ, ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ ನೀವು ಎಕ್ಸಾಮಿನೇಷನ್ ಬರೆಯಲು ಒಂದು ಸ್ಕೀಮ್ ಆಫ್ ಎಕ್ಸಾಮಿನೇಷನ್ ಹೇಗಿರುತ್ತೆ ನೋಡಿ. ಈ ಪರೀಕ್ಷೆಗಳು ಕಂಪ್ಯೂಟರ್ ಆಧಾರಿತ ಪರೀಕ್ಷೆಗಳನ್ನು ಇರ್ತವೆ. ಇದರಲ್ಲಿ ಒಂದು 80 ಕ್ವಶನ್ಸ್ಗಳನ್ನು ಕೇಳಲಾಗುತ್ತದೆ. ಪ್ರತಿ ಕ್ವಶನ್ಸ್ಗೆ 2 ಮಾರ್ಕ್ಸ್ಗಳು ಇಲ್ಲಿ ಇರ್ತವೆ. ಇದರಲ್ಲಿ 4 ಪಾರ್ಟ್ಗಳನ್ನು ಮಾಡಿದ್ದಾರೆ, ಪಾರ್ಟ್ A, B, C ಅಂತ. ಇಲ್ಲಿ ಪಾರ್ಟ್ ಎ ಅಲ್ಲಿ ನೋಡಿ, ಜನರಲ್ ಇಂಟೆಲಿಜೆನ್ಸಿ ಆ್ಯಂಡ್ ರೀಸನಿಂಗ್ನಲ್ಲಿ 20 ಕ್ವಶನ್ಸ್ಗಳು ಮತ್ತು ಜನರಲ್ ನಾಲೆಜ್ ಆ್ಯಂಡ್ ಜನರಲ್ ಅವೇರ್ನೆಸ್ನಲ್ಲಿ 20 ಕ್ವಶನ್ಸು ಮತ್ತು ಎಲಿಮೆಂಟ್ರಿ ಮ್ಯಾಥಮೆಟಿಕ್ಸ್ನಲ್ಲಿ ಒಂದು 20 ಒಂದು ಕ್ವಶನ್ಸ್ಗಳು ಮತ್ತು ಇಂಗ್ಲೀಷ್ ಆರ್ ಹಿಂದಿಯಲ್ಲಿ 20 ಕ್ವಶನ್ಸ್ಗಳನ್ನು ಸೇರಿಸಿ ಟೋಟಲ್ ತಮಗೆ 160 ಒಂದು ಮಾರ್ಕ್ಸ್ಗೆ ಈ ಪರೀಕ್ಷೆಗಳನ್ನು ಇಲ್ಲಿ ನಡೆಸಲಾಗುತ್ತದೆ. ಮತ್ತು ಈ ಪರೀಕ್ಷೆಗೆ 60 ನಿಮಿಷ ತಮಗೆ ಪರೀಕ್ಷೆ ಬರೆಯಲು ಕಾಲಾವಕಾಶವನ್ನು ಇಲ್ಲಿ ಕೊಡ್ತಾರೆ. ಪರೀಕ್ಷೆ ಬಂದುಬಿಟ್ಟು ನೋಡಿ, ನೀವು ನಮ್ಮ ಕನ್ನಡದಲ್ಲಿ ಕೂಡ ನೀವು ಪರೀಕ್ಷೆ ಬರೆಯಲು ಇಲ್ಲಿ ತಮಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಪ್ರತಿ ಅಲ್ಲಿ ನೆಗೆಟಿವ್ ಮಾರ್ಕ್ಸ್ ಕೂಡ ಇಲ್ಲಿ ಅಪ್ಲೈ ಆಗುತ್ತೆ ನೋಡಿ.
0.25 ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ಪ್ರತಿ ಒಂದು ರಾಂಗ್ ಆನ್ಸರ್ಗೆ 0.25 ಮಾರ್ಕ್ಸನ್ನು ಇಲ್ಲಿ ರಾಂಗ್ ಆನ್ಸರ್ಗೆ ತಮಗೆ ನೆಗೆಟಿವ್ ಮಾರ್ಕ್ಸನ್ನು ಕಟ್ ಮಾಡ್ತಾರೆ. ಅದೇ ರೀತಿ ಇಲ್ಲಿ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ನಲ್ಲಿ ಕೂಡ ನೀವು ಪಾಸ್ ಆಗಬೇಕಾಗುತ್ತೆ. ಇದರಲ್ಲಿ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ನೋಡಿ, ಪುರುಷ ಅಭ್ಯರ್ಥಿಗಳಿಗೆ 5 ಕಿಲೋಮೀಟರ್ 24 ನಿಮಿಷದಲ್ಲಿ ನೀವು ಪೂರೈಸಿರಬೇಕು ಮತ್ತು 1.6 ಕಿಲೋಮೀಟರ್ 7 ನಿಮಿಷದಲ್ಲಿ ನೀವು ಇಲ್ಲಿ ಕಾಲಾವಕಾಶವನ್ನು ಕೊಡ್ತಾರೆ. ಇವೆರಡು ಇಲ್ಲಿ ಕಂಪಲ್ಸರಿ ಪಾಸ್ ಆಗಬೇಕಾಗುತ್ತೆ. ಮತ್ತು ಮಹಿಳಾ ಕ್ಯಾಂಡಿಡೇಟ್ಗೆ ನೋಡಿ 1.6 ಕಿಲೋಮೀಟರ್ ಇದು 8 ನಿಮಿಷದಲ್ಲಿ 8.5 ನಿಮಿಷದಲ್ಲಿ ನೀವು ಪೂರೈಸಬೇಕು ಮತ್ತು 800 ಮೀಟರ್ 5 ನಿಮಿಷದಲ್ಲಿ ಇಲ್ಲಿ ನೀವು ರನ್ನಿಂಗ್ ರೇಸನ್ನು ಇಲ್ಲಿ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಅದೇ ರೀತಿ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ನೋಡಿ, ಅಭ್ಯರ್ಥಿಗಳು ಇಲ್ಲಿ ಹೈಟ್ ಟೆಸ್ಟ್ ಇರಬೇಕು. ಮೇಲ್ ಕ್ಯಾಂಡಿಡೇಟ್ಗೆ 170 ಸೆಂಟಿಮೀಟರ್ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ 157 ಸೆಂಟಿಮೀಟರ್ ತಮಗೆ ಇಲ್ಲಿ ಹೈಟ್ ಇರಬೇಕು. ಅದೇ ರೀತಿ ಇಲ್ಲಿ ರಿಸರ್ವೇಷನ್ ಕೂಡ ಇಟ್ಟಿದ್ದಾರೆ ನೋಡಿ, ಶೆಡ್ಯೂಲ್ ಟ್ರೈಬ್ಸ್ ಕ್ಯಾಂಡಿಡೇಟ್ಸ್ಗೆ ಕೂಡ 162 ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ 150 ಸೆಂಟಿಮೀಟರ್ ಹೈಟನ್ನು ಇಲ್ಲಿ ಫಿಕ್ಸ್ ಮಾಡಿದ್ದಾರೆ ನೋಡಿ. ಇಲ್ಲಿ ಪುರುಷ ಅಭ್ಯರ್ಥಿಗಳಿಗೆ ಚೆಸ್ಟ್ ಕೂಡ ಇರುತ್ತೆ. ಮ್ಯಾಕ್ಸಿಮಮ್ ಇಲ್ಲಿ 80 ಸೆಂಟಿಮೀಟರ್ ಇರಬೇಕು ಮತ್ತು ಮಿನಿಮಮ್ ಎಕ್ಸ್ಟೆನ್ಷನ್ ನೋಡಿ 5 ಸೆಂಟಿಮೀಟರ್ ನೀವು ಮಿನಿಮಮ್ ಎಕ್ಸ್ಟೆನ್ಷನ್ ಇರಬೇಕಾಗುತ್ತೆ ನಿಮ್ಮದು. ಇಲ್ಲಿ ಮೋಡ್ ಆಫ್ ಸೆಲೆಕ್ಷನ್ ನೋಡಿ, ಮೊದಲನಿಗೆ ತಮಗೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆಗಳನ್ನು ಇಲ್ಲಿ ನಡೆಸಲಾಗುತ್ತದೆ. ಅದಾದ ನಂತರ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟು ಮತ್ತು ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟು ಮತ್ತು ಮೆಡಿಕಲ್ ಎಕ್ಸಾಮ್ಗಳನ್ನು ನಡೆಸಿ ಅಭ್ಯರ್ಥಿಗಳಿಗೆ ಫೈನಲ್ ರಿಸಲ್ಟನ್ನು ಇಲ್ಲಿ ತಮಗೆ ಬಿಡುಗಡೆ ಮಾಡ್ತಾರೆ. ಇಲ್ಲಿ ಕಟಪ್ ನೋಡೋದಾದರೆ ಜನರಲ್ ಕ್ಯಾಟಗರಿಯವರಿಗೆ 30 ಇರುತ್ತೆ ನೋಡಿ, ಮತ್ತು OBC ಕ್ಯಾಟಗರಿಯವರಿಗೆ 25 ಮತ್ತು ಆಲ್ ಅದರ್ಸ್ ಕ್ಯಾಟಗರಿಯಲ್ಲಿ ಒಂದು 20% ತಮಗೆ ಇಲ್ಲಿ ನೀವು ಕಟಪ್ಗಳನ್ನು 20% ಮಾರ್ಕ್ಸ್ಗಳನ್ನು ಪಡೆದರೆ ನೀವು ಕಟಪ್ನಲ್ಲಿ ಕೊಡುತ್ತೆ. ಇಲ್ಲಿ ನೋಡಿ, ಅಪ್ಲಿಕೇಶನ್ ಫಿಲಪ್ ಮಾಡುವಾಗ ಈ ಥರ ಒಂದು ಚೌಕ್ ಬಾಕ್ಸ್ನಲ್ಲಿ ನೀವು ಒಂದು ಸೈನ್ ಮಾಡಿಕೊಂಡು ಅದನ್ನು ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೈನ್ನ ಸ್ಯಾಂಪಲನ್ನು ಕೊಟ್ಟಿರ್ತಾರೆ ನೋಡಿ, ಈ ಥರ ಫುಲ್ ಒಂದು ಬಾಕ್ಸ್ನಲ್ಲಿ ಸೈನ್ ಇರಬೇಕು ಮತ್ತು ಇಲ್ಲಿ ಈ ಥರ ನೀವು ಸೈನ್ ಮಾಡಿದರೆ ಇಲ್ಲಿ ತಮಗೆ ಇಲ್ಲಿ ಅಪ್ರೂವಲ್ ಆಗುತ್ತೆ. ರಿಜೆಕ್ಟೆಡ್ ಯಾವ ಥರ ಆಗುತ್ತೆ ನೋಡಿ, ಈ ಥರ ನೀವು ಸೈನ್ಗಳನ್ನು ಅಪ್ಲೋಡ್ ಮಾಡಿದರೆ ರಿಜೆಕ್ಟ್ ಆಗುವ ಚಾನ್ಸಸ್ ಇರುತ್ತೆ ನೋಡ್ಕೊಳ್ಳಿ. ಈ ಥರ ಅರ್ಧ ಇಲ್ಲಿ ನೋಡಿ, ಈ ಚೌಕ್ ಬಾಕ್ಸಲ್ಲಿ ಹೀಗೆ ಕೆಳಗೆ ನಡುವು ಅಷ್ಟೇ ನೀವು ಅಪ್ಲೋಡ್ ಮಾಡಿದರೆ ರಿಜೆಕ್ಟ್ ಆಗುತ್ತೆ. ಮತ್ತು ಇಷ್ಟು ದೊಡ್ಡ ಬಾಕ್ಸಲ್ಲಿ ಸಣ್ಣ ಸೈನ್ ಮಾಡಿದರೆ ಮತ್ತು ಈ ಥರ ನೋಡಿ ಇಲ್ಲಿ ಸೈಡಲ್ಲಿ ಅಪ್ಲೋಡ್ ಆಗಿದೆ. ಈ ಥರ ಯಾರು ಸಿಗ್ನೇಚರನ್ನು ಅಪ್ಲೋಡ್ ಮಾಡಬೇಡಿ, ರಿಜೆಕ್ಟ್ ಆಗುತ್ತೆ ನೋಡಿ. ಈ ಥರ ಒಂದು ಸೈನನ್ನು ನೀವು ಅಪ್ಲಿಕೇಶನ್ ಫಿಲಪ್ ಮಾಡುವಾಗ ಅಪ್ಲೋಡ್ ಆಗಬೇಕು. ಅದೇ ಥರ ಫೋಟೋ ಬಂದುಬಿಟ್ಟು ನೋಡಿ, ಈ ಥರ ಬ್ಯಾಕ್ಗ್ರೌಂಡ್ ಒಂದು ಕ್ಲಿಯರ್ ಇರುವ ಥರ ಬ್ಯಾಕ್ಗ್ರೌಂಡು ಮತ್ತು ತಮಗೆ ಇಲ್ಲಿ ನೋಡಿ ಈ ಥರ ಇಲ್ಲಿ ಭುಜಗಳು ಕಾಣುವ ಹಾಗೆ ಮತ್ತು ಇಲ್ಲಿ ತಮಗೆ ಕಿವಿ ಆ ಥರ ಕಾಣುವ ಹಾಗೆ ನೀವು ಫೋಟೋವನ್ನು ಸರಿಯಾಗಿ ಅಪ್ಲೋಡ್ ಮಾಡಿ ನೋಡಿ. ಈ ಥರ ಫೋಟೋವನ್ನು ಅಪ್ಲೋಡ್ ಮಾಡಬಾರ್ದು, ಈ ಥರನೂ ಇಲ್ಲಿ ಮಾಡಬಾರ್ದು. ನೀವು ಈ ಥರ ಬ್ಲರ್ ಇರೋ ಫೋಟೋ ಮತ್ತು ಈ ಥರ ಚಸ್ಮಾ ಹಾಕೊಂಡಿರೋ ಫೋಟೋ, ಈ ಥರ ಸೆಲ್ಫಿಗಳನ್ನು ನೀವು ಲೈವ್ ಫೋಟೋ ಅಲ್ಲಿ ಅಪ್ಲೋಡ್ ಮಾಡಬೇಡಿ. ಈ ಥರ ಸರಿಯಾಗಿರೋ ಫೋಟೋವನ್ನು ನೀವು ಅಪ್ಲೋಡ್ ಮಾಡಿ ಅರ್ಜಿಗಳನ್ನು ಸಲ್ಲಿಸಿ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಈಗಲೇ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ವಿಡಿಯೋಗೆ ನೀವು ಅರ್ಜಿಗಳನ್ನು ಹೇಗೆ ಸಲ್ಲಿಸಬೇಕು ಎಂಬುದರ ಬಗ್ಗೆ ಒಂದು ಲೈವ್ ಡೆಮೋ ಅಪ್ಲಿಕೇಶನ್ ತಮಗೆ ಬೇಕಾಗಿದ್ದಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಒಂದು ಲೈವ್ ಡೆಮೋ ಅಪ್ಲಿಕೇಶನ್ ಹಾಕಿ ತಮಗೆ ಒಂದು ವಿಡಿಯೋವನ್ನು ತೋರಿಸ್ತೇನೆ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.